ನಮಸ್ಕಾರ. ಮೊದಲನೇದಾಗಿ ಜೈ ಕರ್ನಾಟಕ, ಜೈ ಜನಸೇನ. ಏನಿವತ್ತು ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘದ ಕೋಲಾರ ಜಿಲ್ಲೆ ಕರ್ನಾಟಕದ ಮೂಲೆ ದೇವಮೂಲೆ ಅಂತ ಕರೆಸ್ಕೊಳ್ಳುವ ಮೂಡಲಬಾಗಿಲು ನಂಗಲಿ ಗ್ರಾಮದಲ್ಲಿ ಜಿಲ್ಲೆಯ ನೂತನ ಶಾಖೆ ಪ್ರಾರಂಭೋತ್ಸವ ಆಗಿದೆ. ಈ ಪ್ರಾರಂಭೋತ್ಸವಕ್ಕೆ ನಾವು ಬಂದಿದ್ದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಏನಿವತ್ತಿನ ದಿವಸ ಆರು ವರ್ಷಗಳಿಂದ ಸತತ ಏನು ಪವನ್ ಕಲ್ಯಾಣ್ ಅವರ ಹೆಸರಲ್ಲಿ ಸಂಘಟನೆಯನ್ನ ಕಟ್ಕೊಂಡು ಏನಿವತ್ತು ಯಾರಿಗೆ ಒಂದು ಇಶ್ಯೂ ಆದಾಗೂ ನಮ್ಮ ಕೈಯಿಂದ ಏನಾಗುತ್ತೋ, ಕರ್ನಾಟಕದಲ್ಲಾಗಿರ್ಬೋದು, ಆಂಧ್ರದಲ್ಲಾಗಿರ್ಬೋದು, ತಮಿಳ್ನಾಡಲ್ಲಾಗಿರ್ಬೋದು, ಪವನ್ ಕಲ್ಯಾಣ್ ಅವ್ರ ಅಭಿಮಾನಿ ಅಂತ ಏನೇ ಒಂದು ಪ್ರಾಬ್ಲಮ್ ಆದಾಗ ನಾವು ಅವ್ರ ಕೈ ಜೋಡಿಸುವಂಥ ಕೆಲಸಗಳು ಮಾಡಿದ್ದೀವಿ. ಅದೇ ಥರ ಇವತ್ತೇನು ಕರ್ನಾಟಕದಲ್ಲಿ ಆರು ವರ್ಷದಿಂದ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಕರ್ನಾಟಕದಾದ್ಯಂತನೂ ಮಾಡ್ಕೊಂಡು ಬಂದೇ ಬರ್ತೀವಿ. ಇವತ್ತೇನು ಕೋಲಾರ ಜಿಲ್ಲೆ ಜಿಲ್ಲೆಯಲ್ಲಿ ನೂತನ ಅಧ್ಯಕ್ಷರಾಗಿ ನಮ್ಮ ಎಂ ಪಿ ಎಸ್ ಮಂಜಣ್ಣವರು ಅಧಿಕಾರಕ್ಕೆ ತಕೊಂಡ ಮೇಲೆ, ನಾವು ಅಧಿಕಾರ ಅಂತ ಅವ್ರಿಗೆ ಒಂದು ಶಿಫಾರಸು ಕೊಟ್ಟ ಮೇಲೆ ಇವತ್ತು ಒಳ್ಳೆ ಕೆಲಸಗಳನ್ನ ನಾವು ತಗೊಂಡು ಇನ್ನೂ ಒಂದು ತಿಂಗಳಾಯ್ತು ಅಷ್ಟೇ. ಅವಾಗ ಅವರು ಒಂದು ತಾಲೂಕಾದ್ಯಂತ, ಜಿಲ್ಲಾದ್ಯಂತ, ಕರ್ನಾಟಕದ ಬ್ಯಾಗುಗಳು ಕೊಡೋದಾಗಿರ್ಬೋದು, ಏನು ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ ಅಂತೇಳಿ ಆಲ್ರೆಡಿ ಇಲ್ಲೆಲ್ಲ ಇರಬೇಕು.
ಕೊಡೋಣ.
ಆಮೇಲೆ ಕ್ಯಾಲೆಂಡರ್ಸ್ ಕೊಡ್ಸೋದಾಗಿರ್ಬೋದು, ಎಲ್ಲನೂ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಕೋಲಾರ ಜಿಲ್ಲಾದ್ಯಂತ ತಾಲೂಕು ತಾಲೂಕುಗಳಲ್ಲಿ ಕಚೇರಿಗಳು ಓಪನ್ ಆಗ್ತವೆ, ಹೋಬ್ಳಿಗಳಲ್ಲೂ ಕಚೇರಿಗಳು ಓಪನ್ ಆಗ್ತವೆ, ಕರ್ನಾಟಕದಂತನೂ ಓಪನ್ ಆಗುತ್ತೆ.
ಒಂದು ಹತ್ತು ಕ್ಯಾಲೆಂಡರ್ ಇಟ್ಕೊಬಾ ಅಪ್ಪಿ, ಒಂದು ಬ್ಯಾಗ್ ಇಕ್ಕೊಂಬಂದು.
ಮುಖ್ಯವಾಗಿ ಅವ್ರು ಯಾರೋ ಇನ್ನೊಂದು ಕ್ವಶನ್ ಕೇಳ್ತಾ ಇದ್ರು ಅವಾಗೆ ಅಣ್ಣವರು, ಜನಸೇನಾ ಪಾರ್ಟಿ ಅಂತ. ಇವಾಗ ಇವಾಗ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಇವತ್ತು ಇಲ್ಲಿ ಮೂರು ಪಕ್ಷದವರು ಇದ್ದಾರೆ ಅಭಿಮಾನಿಗಳಂದಾಗ. ಏನೇ ಒಂದು ಪಕ್ಷ ಅಂತ ಕರ್ನಾಟಕಕ್ಕೆ ಜನಸೇನಾ ಪಾರ್ಟಿ ಅನ್ನೋದು ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವೆಲ್ಲರೂ ಸೇರಿ ಅವತ್ತು ಜನಸೇನಾ ಪಕ್ಷ ನಿಂತ್ಕೊಳ್ತೀವಿ. ಅದು ಇವಾಗ ಮಾತ್ರ ಪಕ್ಷ ಅಂತ ಹೇಳಿಕ್ ಹೋಗ್ಬೇಡಿ. ಇವತ್ತು ನಮ್ಮ ಸೇವೆಗೆ ಮಾತ್ರ ನಾವು ಸಂಘಟನೆ ಕಟ್ಟಿರೋದು. ಎಲ್ಲೇ ಆಗಿರ್ಬೋದು, ನಮ್ಮ ದೇಶದಲ್ಲಿ ಪವನ್ ಕಲ್ಯಾಣ್ ಅವ್ರ ಅಭಿಮಾನಿ ಅಂತ ಯಾರಿಗೆ ಒಂದು ಕಷ್ಟ ಅಂದಾಗ ನಾವು ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ನಿಲ್ಲುವಂತ ಕೆಲಸ ಮಾಡ್ತೀವಿ. ಇವತ್ತಂತೂ ನಾನು ರಾಜಕೀಯ ಪಕ್ಷನ ಇಳ್ದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಇಳಿತೀವಿ. ಅವತ್ತು ಕ್ಯಾಂಡಿಡೇಟ್ಗಳು ನಾವೇ ಹಾಕ್ತೀವಿ, ಅರ್ಥ ಮಾಡ್ಕೊಳ್ಳಿ. ಇವತ್ತು ಇಳಿಕ್ ಹೋಗ್ಬೇಡಿ. ಆಮೇಲೆ ಇನ್ನೊಂದು ಪಂಚಾಯತಿ ಎಲೆಕ್ಷನ್ಗಳು ಬರ್ತಾ ಇದ್ದಾವೆ. ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಅಭಿಮಾನಿ, ಬಾಸ್ ಅಭಿಮಾನಿಗಳು ಯಾರಿರ್ತಾರೆ, ಯಾರೇ ಕ್ಯಾಂಡಿಡೇಟ್ ಆದರೂ ನಮ್ಮ ಹಂಡ್ರೆಡ್ ಪರ್ಸೆಂಟ್ ನಮ್ಮ ತಾಲೂಕಿನ ಸಪೋರ್ಟ್, ನಮ್ಮ ಅಭಿಮಾನಿಗಳ ಸಪೋರ್ಟ್ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ನಾವು ಗೆಲ್ಸ್ಕೊಂಬರುವಂಥ ಕೆಲಸಗಳು ಮಾಡ್ತೀವಿ. ಅದು ಯಾವುದೇ ಪಕ್ಷ ಆಗಿರ್ಬೋದು, ನಾವು ಇಲ್ಲಿ J D S B J P ಅಂತ ಯಾವುದೇ ಪಕ್ಷದಿಂದ ನಿಲ್ಬೋದು ಅವರು. ಅದೇ ನಮ್ಮ ಪವನ್ ಕಲ್ಯಾಣ್ ಅವ್ರ ಅಭಿಮಾನಿ ಆಗಿರ್ಬೇಕು ಅವರು. ಅವತ್ತು ನಾವು ನಿಂತ್ಕೊಂಡ್ ಬರ್ತೀವಿ, ಗೆಲ್ತ್ಕೊಂಡು ಬರ್ತೀವಿ ಅಂತ ಹೇಳ್ತಾ, ಇವತ್ತು ಏನು ನಾವು ದೇಶ ಕರ್ನಾಟಕದಂತ ಇನ್ನೂ ಇದೇ ಥರ ಆಫೀಸ್ಗಳು ಓಪನ್ ಮಾಡಿ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ತೀವಿ ಅಂತ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮ ಮುಖ್ಯವಾಗಿ ನಮ್ಮ ಮಂಜಣ್ಣ ಅವ್ರಿಗೆ, ನಮ್ಮ ತಾಲೂಕು ಅಧ್ಯಕ್ಷ ಸುಬ್ರಹ್ಮಣ್ಯ ಅವ್ರಿಗೆ, ಆಮೇಲೆ ಕಿರಣ್ ಅವ್ರಿಗೆ, ನಮ್ಮ ಮಂಜಣ್ಣ ಅವ್ರಿಗೆ, ನಮ್ಮ ಸಂಘಟನೆ ಪರವಾಗಿ, ಕರ್ನಾಟಕದ ಎಲ್ಲ ಪವನ್ ಕಲ್ಯಾಣ್ ಅವರ ಪರವಾಗಿ, ಮೆಗಾ ಅಭಿಮಾನಿಗಳ ಪರವಾಗಿ, ಜನಸೇನಾ ಕಾರ್ಯಕರ್ತರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು.
ಸರ್, ಎಲ್ಲೆಲ್ಲ ಆಫೀಸ್
ಸರ್, ಇವಾಗ ಸದ್ಯಕ್ಕೆ ಕೋಲಾರ ಜಿಲ್ಲೆಯಲ್ಲಿ ನೂತನ ಕಚೇರಿ, ಆಮೇಲೆ ನೆಕ್ಸ್ಟ್ ಮುಲ್ಬಾಗ್ಲಾಗುತ್ತೆ. ಮುಲ್ಬಾಗ್ಲಾದ ತಕ್ಷಣ ಕೋಲಾರ ಕೇಂದ್ರ ಕಚೇರಿಯಾಗಿ ಕೋಲಾರನ್ನ ನಾವು ಆಯ್ಕೆ ಮಾಡ್ಕೊಳ್ತಾ ಇದೀವಿ. ಯಾಕೆ ಆಯ್ಕೆ ಮಾಡ್ಕೊಳ್ತಾ ಇದೀವಿ ಅಂದರೆ ಕರ್ನಾಟಕಕ್ಕೆ ಕೇಂದ್ರ ಕಚೇರಿ ಏನಕ್ಕೆ ಆಯ್ಕೆ ಮಾಡ್ಕೊಳ್ತಾ ಇದೀವಿ? ಇದು ಬಾರ್ಡರ್, ಇದು ಏನೇ ಒಂದು ಇದಿದ್ರು ನಾವು ಬೇಗ ದಾಟ್ಬೋದು. ಆದ್ರಿಂದ ನಾವು ಕೇಂದ್ರ ಕಚೇರಿಯಾಗಿ ಕೋಲಾರನ ಆಯ್ಕೆ ಮಾಡ್ಕೊಳ್ತೇವೆ. ಅತಿ ಶೀಘ್ರದಲ್ಲಿ ಅದು ನಮ್ಮ ಮಂಜಣ್ಣವರ ನೇತೃತ್ವದಲ್ಲಿ ಅದು ಪೂಜಾ ಕಾರ್ಯಕ್ರಮ ಆಗುತ್ತೆ. ಅವತ್ತೆಲ್ಲರಿಗೂ ತಿಳಿಸ್ತೀವಿ ಸರ್ ನಾವು.